ಇಮ್ಯಾಜಿನ್ ಮಾಡಿ, ನೀವು ವರ್ಷಗಳವರೆಗೆ EMI ಹಾಕಿ ಒಂದ್ ಟ್ರಕ್ ತಗೊಂಡಿದ್ದೀರಾ, ಅದು ನಿಮ್ ಫ್ಯಾಮಿಲಿಗೆ ಸೋರ್ಸ್ ಆಫ್ ಇನ್ಕಮ್ ಆಗಿದೆ. ಒಂದಿನ ಬೆಳಗ್ಗೆ ಎದ್ದಾದ್ಮೇಲೆ ಗವರ್ಮೆಂಟ್ ಇಂದ ಒಂದ್ ಶಾಕಿಂಗ್ ಆರ್ಡರ್ ಬರುತ್ತೆ. ನಿಮ್ ಟ್ರಕ್ 10 ವರ್ಷ ಹಳೆಯ ಡೀಸೆಲ್ ಅಥವಾ 15 ವರ್ಷ ಹಳೆಯ ಪೆಟ್ರೋಲ್ ಗಾಡಿ ಇದ್ರೆ ಡೆಲ್ಲಿಯಲ್ಲಿ ಫ್ಯೂಲ್ ಸಿಗೋಲ್ಲ. ಇದ್ರ ಮೇಲೆ ನೀವು ನಿಮ್ಮ ಟ್ರಕ್ ಅನ್ನು ಓಡಿಸ್ತೀರಾ ಅಂತ ಅಂದ್ರೆ ಗವರ್ಮೆಂಟ್ ತಕ್ಷಣ ನಿಮ್ ಗಾಡಿನ ಸೀಸ್ ಮಾಡ್ತಾರೆ. ಈ ಶಾಕಿಂಗ್ ರೂಲ್ 1 ಜುಲೈ 2025 ಅಲ್ಲಿ ಸ್ಟಾರ್ಟ್ ಆಗುತ್ತೆ. ಡೆಲ್ಲಿ ಗವರ್ಮೆಂಟ್ ಹೇಳುತ್ತೆ, ಹಳೆ ಡೀಸೆಲ್ ಮತ್ತೆ ಪೆಟ್ರೋಲ್ ಗಾಡಿಗೆ ಫ್ಯೂಲ್ ಕೊಡಲ್ಲ ಅಂತ. ಗವರ್ಮೆಂಟ್ ಹೇಳಿದ ಕಾರಣ ಡೆಲ್ಲಿ ಏರ್ ಕ್ಲೀನ್ ಮಾಡ್ಬೇಕು ಅಂತ. ಆದ್ರೆ ಇದ್ರಿಂದ ಇದ್ದ ಒಂದು hidden story, political dealers pressures ಮತ್ತೆ ಸ್ಮಾಲ್ ಟ್ರಕ್ ಓನರ್ಸ್ಗೆ ದೊಡ್ಡ ಮೋಸ. ಮೊದಲನೇ ದಿನನೇ ದೊಡ್ಡ ಸಮಸ್ಯೆ. 80 ಗಾಡಿನ ಸೀಸ್ ಮಾಡಿದ್ದಾರೆ, 98 ಜನಕ್ಕೆ ನೋಟಿಸ್ ಕೊಟ್ಟಿದ್ದಾರೆ. 498 ಪೆಟ್ರೋಲ್ ಬಂಕ್ ಅಲ್ಲಿ ಆಟೋಮೆಟಿಕ್ ನಂಬರ್ ಪ್ಲೇಟ್ ರೆಕಗ್ನಿಷನ್ ಕ್ಯಾಮ್ರಾನ ಹಾಕಿದ್ದಾರೆ ಹಳೆ ಗಾಡಿನ ಹಿಡಿಯೋಕೆ. ಆದ್ರೆ ಈ ಕ್ಯಾಮ್ರಾ ಸರಿಯಾಗಿ ವರ್ಕ್ ಮಾಡ್ತಿರ್ಲಿಲ್ಲ. ಎಷ್ಟೊಂದು ಗಾಡಿಗಳಲ್ಲಿ ಹೈ ಸೆಕ್ಯೂರಿಟಿ ರಿಜಿಸ್ಟ್ರೇಷನ್ ಪ್ಲೇಟ್ ಇರ್ಲಿಲ್ಲ. ಸೊ ಇದರಿಂದ ನಂಬರ್ ಸರಿಯಾಗಿ ಓದಕ್ ಆಗಿರ್ಲಿಲ್ಲ. ಕೊನೆಗೆ ತುಂಬಾ ಕ್ಯಾಮ್ರಾಸ್ ನಂಬರ್ ಪ್ಲೇಟ್ ತಪ್ಪಾಗಿ ಓದ್ತಿತ್ತು, ಸೆನ್ಸರ್ ಸರಿಯಾಗಿ ವರ್ಕ್ ಮಾಡ್ತಿರ್ಲಿಲ್ಲ, ಸಿಸ್ಟಮ್ NCR data ಜೊತೆ ಕನೆಕ್ಟ್ ಆಗಿರ್ಲಿಲ್ಲ. ಇದರಿಂದ ಹರಿಯಾಣ ಮತ್ತೆ UP ದಿಂದ ಟ್ರಕ್ಸ್ ಡೆಲ್ಲಿಗ್ ಬರ್ತಿತ್ತು ಮತ್ತೆ ಫ್ಯೂಲ್ ಹಾಕೊಂಡ್ ಹೋಗ್ತಿತ್ತು. ಆದ್ರೆ ಡೆಲ್ಲಿ ಟ್ರಕ್ಸ್ ನ ಮಾತ್ರ ನಿಲ್ಸಿ ಪನಿಷ್ ಮಾಡ್ತಿದ್ರು. ನಿಜವಾದ ಕಾರಣ ಡೀಲರ್ ಪ್ರೆಷರ್ಸ್. ರಿಪೋರ್ಟಿನ ಪ್ರಕಾರ ಈ ನಿಮ್ಮ ಡೀಲರ್ಸ್ ಇಂದಾನೆ ಈ ಪಾಲಿಸಿ ಪುಷ್ ಆಯ್ತು ಅಂತ. ಯಾಕೆ? ಯಾಕಂದ್ರೆ ಹಳೆ ಟ್ರಕ್ ಎಲ್ಲ ಬ್ಯಾನ್ ಆದ್ಮೇಲೆ ಜನ ಹತ್ರ ಬೇರೆ ಆಪ್ಷನ್ ಇರೋಲ್ಲ, ಅವ್ರು ಹೊಸ ಟ್ರಕ್ ತಗೋಬೇಕಾಗುತ್ತೆ. ಇದ್ರಿಂದ ನಿಮ್ ಡೀಲರ್ಸ್ಗೆ ದೊಡ್ಡ ಪ್ರಾಫಿಟ್ ಮತ್ತೆ ಗವರ್ಮೆಂಟ್ ಗೆ ಒಂದು ಇಮೇಜ್, ಪಾಪ್ಯುಲೇಷನ್ ಇಂದ ಯುದ್ಧ ಮಾಡ್ತಿದ್ದೀವಿ. ಇದ್ರ ಬಗ್ಗೆ ನಾವು ಆಲ್ರೆಡಿ ಡಿಸ್ಕಸ್ ಮಾಡಿದ್ದೀವಿ. ಹಳೆ ಟ್ರಕ್ ನ ಬ್ಯಾನ್ ಮಾಡಿ ಹೊಸ ಸೇಲ್ಗೆ ಬೂಸ್ಟ್ ಕೊಡಿ, ಮತ್ತೆ ಪೊಲ್ಯೂಷನ್ ಕಮ್ಮಿ ಆಗುತ್ತಾ ಅಂತ ಗ್ಯಾರಂಟಿ ಇಲ್ಲ. ದೊಡ್ಡ ಫಿನಾನ್ಷಿಯಲ್ ಮೋಸ. ಟ್ರಕ್ ಓನರ್ಸ್ 15 ವರ್ಷಕ್ಕೆ ರೋಡ್ ಟ್ಯಾಕ್ಸ್ ಕೊಟ್ಟಿದ್ರು, ಆದ್ರೆ ಅದನ್ನ 10 ವರ್ಷಗಳಲ್ಲೇ ಸ್ಕ್ರ್ಯಾಪ್ ಮಾಡಿ ಅಂತ ಫೋರ್ಸ್ ಮಾಡಿದ್ರು. ಇದು ಒಂದು ದೊಡ್ಡ ಮೋಸ. ಸ್ಮಾಲ್ ಟ್ರಕ್ ಓನರ್ಸ್ ತುಂಬಾ ಲೋನ್ ಇಟ್ಕೊಂಡಿದ್ರು. ಅವರು 12-15 ವರ್ಷಗಳವರೆಗೆ ಹಾಕೊಂಡಿದ್ರು. 10 ವರ್ಷಕ್ಕೆ ಸ್ಕ್ರ್ಯಾಪ್ ಅಂದ್ರೆ ಅದು ತುಂಬಾ ಲಾಸ್. ಪ್ರಾಪರ್ ಸ್ಕ್ರಾಪಿಂಗ್ ಸಿಸ್ಟಮ್ ಇಲ್ಲ. 35ರಿಂದ 50 ಲಕ್ಷ ಬೆಲೆ ಇರುವ ಟ್ರಕ್ ಗೆ ಕೇವಲ 80,000 ಕೂಡ ಸಿಗ್ತಿಲ್ಲ. ಇಮ್ಯಾಜಿನ್ ಮಾಡಿ, ನೀವು 7 ವರ್ಷ EMI ಹಾಕಿ ಅದನ್ನ ಸೆಕೆಂಡ್ಸ್ ಗೆ ನೀವು ಮಾರ್ತೀರಾ ಅಂದ್ರೆ ಅದು ಸ್ಕೂಟರಿನ ರೇಟ್ ಗೆ ಮಾರ್ತಿದ್ದೀರಾ. ತುಂಬಾ ಸ್ಟ್ರಿಕ್ಟ್ ಇಂಪ್ಲಿಮೆಂಟೇಶನ್. ಒಂದ್ ಸಲ ಟ್ರಕ್ ಸಿಕ್ಕಾಕೊಂಡ್ರೆ ಫೈನ್ ಹಾಕ್ತಾರೆ, ಇನ್ನೊಂದ್ಸಲ ಟ್ರಕ್ ಸಿಕ್ಕಾಕೊಂಡ್ರೆ ಪರ್ಮನೆಂಟ್ ಸೀಸ್ ಮಾಡ್ತಾರೆ. ಕಮರ್ಷಿಯಲ್ ಟ್ರಕ್ಸ್ ಗೆ ಒಂದ್ಸಲ ಟ್ರಕ್ ಸಿಕ್ಕಾಕೊಂಡ್ರೇನೆ ಡೈರೆಕ್ಟ್ ಆಗಿ ಸೀಸ್ ಮಾಡ್ತಾರೆ. ಜನತೆ ಅವರ ವಿರೋಧ. ಟ್ರಕ್ ಓನರ್ಸ್ ನ ಕಾರ್ನರ್ ಮಾಡ್ತಾರೆ, ಸೋಷಿಯಲ್ ಮೀಡಿಯಾದಲ್ಲಿ ಕೋಪ ಮಾಡ್ಕೋತಾರೆ. ಮತ್ತೆ ಜನರು ಹೇಳ್ತಾರೆ, ಇಂಡಿಯಾದಲ್ಲಿ 30ರಿಂದ 40 ವರ್ಷ ಹಳೆಯ ಪ್ಲೇನ್ಸ್, ಟ್ರೈನ್ಸ್, ಬಸ್ ಎಲ್ಲ ಹೋಗ್ತಿದ್ಯಲ್ಲ, ಆದ್ರೆ ಸ್ಮಾಲ್ ಟ್ರಕ್ ಓನರ್ಸ್ ಗೆ ಮಾತ್ರ ಮೊದ್ಲು ಯಾಕೆ ಟಾರ್ಗೆಟ್ ಮಾಡ್ತೀರಾ ಅಂತ. Luxurious car owner, big ಸರ್, ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅವರು ಈ ರೂಲ್ ಅಲ್ಲಿ ತುಂಬಾ ಹಾನಿಕರ ಅಂತ ಅರ್ಥ ಆಯ್ತು. ಪ್ರೊಟೆಸ್ಟ್ ಕೂಡ ಜೋರಾಯ್ತು. 3 ಜುಲೈ 2025, 2 ದಿನ ಆದ್ಮೇಲೆ ಡೆಲ್ಲಿದ ಎನ್ವಿರಾನ್ಮೆಂಟ್ ಮಿನಿಸ್ಟರ್ ಮಂಜಿಂದರ್ ಸಿಂಗ್ ಸಿರ್ಸಾ ಅವರು ಖುದ್ದಾಗಿ ಒಪ್ಕೊಂಡಿದ್ದಾರೆ, ಈ ಪಾಲಿಸೀಸ್ ಅಲ್ಲಿ ಫ್ಲಾಸ್ ಇದೆ ಅಂತ. Faulty camera placement problem, non working sensor ಮತ್ತೆ NCR planning ಇರ್ಲಿಲ್ಲ ಅಂತ ಒಪ್ಕೊಂಡ್ರು. ಅವರು CAQM ಗೆ ಒಂದು ಅಫಿಷಿಯಲ್ ಲೆಟರ್ ಹಾಕಿದ್ರು, ಏನಂದ್ರೆ ಇದನ್ನ ಹೋಲ್ಡ್ ಮಾಡಿ ಅಂತ. ಸಿಸ್ಟಮ್ ಸರಿ ಇರ್ಲಿಲ್ಲ, ಪ್ಲಾನಿಂಗ್ ಸರಿಯಾಗಿ ಇರ್ಲಿಲ್ಲ, ಮತ್ತೆ ಡೆಲ್ಲಿಗ್ ಮಾತ್ರ ಅಪ್ಲೈ ಮಾಡೋದು ತಪ್ಪು. ಹೊರಗಿಂದ ಬರೋರು ಬೇರೆ ಸಿಟೀಸ್ ಹೋಗಿ ಫ್ಯೂಲ್ ಮಾಡ್ಕೊಂಡ್ ಬಂದ್ರೆ ಏನ್ ಮಾಡ್ತೀರಾ? ಯಾಕೆ ಗವರ್ಮೆಂಟ್ ಮುಂದೆ ಹೋಗದೆ ಅಲ್ಲೇ ನಿಂತಿತ್ತು? ಮೊದ್ಲು truckers protest ಮಾಡ್ತಿದ್ರು, ಗವರ್ಮೆಂಟ್ ಅವರು ಇಗ್ನೋರ್ ಮಾಡಿದ್ರು. ಅದಾದ್ಮೇಲೆ luxurious car owners, business mans ಮತ್ತೆ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅವರು ಇದ್ರಲ್ಲಿ ಬಂದದ್ಮೇಲೆ ಪೊಲಿಟಿಕಲ್ ಪ್ರೆಷರ್ಸ್ ಸಹನೆಯಲ್ಲಾಯ್ತು. ಈ ರೂಲ್ ಪೊಲ್ಯೂಷನ್ ನ ಕಮ್ಮಿ ಮಾಡೋಕಂತ ಇತ್ತು, ಆದ್ರೆ ಎಮಿಷನ್ ಚೆಕಿಂಗ್ ಇರ್ಲಿಲ್ಲ. ಒಂದ್ ಗುಡ್ ಮೇಂಟೈನ್ ಟ್ರಕ್ ಹಳೇದಾಗೋಗಿದ್ರೆ ಸರಿಯಾಗಿ ವರ್ಕ್ ಆಗ್ಬೋದು ಹೊಸದಕ್ಕಿಂತ. ಇಂಡಿಯಾಗೆ ಬೇಕಾಗಿದೆ ನ್ಯಾಯ ಮತ್ತೆ ರಿಯಲಿಸ್ಟಿಕ್ ಪಾಲಿಸಿ. ಇಲ್ಲ ಅಂದ್ರೆ ಈ ಸಡನ್ ಆರ್ಡರ್ಸ್ ನಿಮ್ಮ ಜೀವನವನ್ನು ಕೇವಲ ನಷ್ಟ ಮಾಡುತ್ತೆ. ನಿಮಗೇನ್ ಅನ್ಸುತ್ತೆ? ಗವರ್ಮೆಂಟ್ ಜನದ ಜೊತೆ ಕನ್ಸರ್ನ್ ಮಾಡಿ ಹೆಚ್ಚು ಪ್ಲಾನಿಂಗ್ ಮಾಡಿದ್ರೆ ಇದು ಒಳ್ಳೇದಾಗುತ್ತೆ ಅಂತ. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ ನಲ್ಲಿ ಹೇಳಿ. ಧನ್ಯವಾದಗಳು.